ಕೋಲಾರದ ಕೋಮುಲ್ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಗದ್ದಲ, ಹಲ್ಲೆ ನಡೆದಿದೆ. ಕೋಮುಲ್ ಎಂಡಿ, ಮಾರ್ಕೆಟಿಂಗ್ ಮ್ಯಾನೇಜರ್ ಮೇಲೆ ಮಾಜಿ ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಕೋಮುಲ್ ಎಂಡಿ ಗೋಪಾಲಮೂರ್ತಿ, ಮ್ಯಾನೇಜರ್ ಚೇತನ್ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿತ್ತು. ಇಂದು ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಕೋಮುಲ್ನಲ್ಲಿ ಸಾಮಾನ್ಯ ಸಭೆ ಆಯೋಜನೆ ಮಾಡಲಾಗಿತ್ತು. ಒಕ್ಕೂಟದ ಮತಕ್ಷೇತ್ರ ವಿಂಗಡಣೆಗೆ ಬೈಲಾ ತಿದ್ದುಪಡಿ ಅನುಮೋದಿಸುವ ಬಗ್ಗೆ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಜಿಲ್ಲೆಯ ಹಾಲು ಉತ್ಪಾದಕ ಸಂಘಗಳ ಅಧ್ಯಕ್ಷರು, ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಆದರೆ ಈ ಸಭೆ ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗಿದೆ. ಆಡಳಿತ ಪಕ್ಷದ ಕಾಂಗ್ರೆಸ್ ಶಾಸಕರು ಬೆಂಬಲಿಗರ ನಡುವೆಯೇ ಗದ್ದಲ, ಗಲಾಟೆ ಉಂಟಾಗಿತ್ತು. ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಹಾಗೂ ಎಸ್ಎನ್ ನಾರಾಯಣಸ್ವಾಮಿ ನಡುವೆಯೇ ಗಲಾಟೆ ನಡೆದು ಹೋಯಿತು. ವಿಶೇಷ ಸಾಮಾನ್ಯ ಸಭೆ ಉದ್ಘಾಟನೆಗೊಂಡಂತಹ ಕೆಲವೇ ಕ್ಷಣಗಳಲ್ಲಿ ಗದ್ದಲ, ಹಲ್ಲೆಯಲ್ಲಿ ಸಾಮಾನ್ಯ ಸಭೆ ಮುಕ್ತಾಯಗೊಂಡಿದೆ.
ಕಲ್ಪರಿಗೆ ನಮ್ಮ ಸಹಮತವಿದೆ. ಕಲ್ಪರಿಗೆ ನಮ್ಮ ಸಹಮತವಿದೆ. ಕಲ್ಪರಿಗೆ ನಮ್ಮ ಸಹಮತವಿದೆ. ದಯವಿಟ್ಟು ರೆಕಾರ್ಡ್ ಮಾಡಿ. ಕಲ್ಪರಿಗೆ ನಮ್ಮ ಸಹಮತವಿದೆ. ಕಲ್ಪರಿಗೆ ನಮ್ಮ ಸಹಮತವಿದೆ. ದಯವಿಟ್ಟು ರೆಕಾರ್ಡ್ ಮಾಡಿ. ಬಂದಿರುವಂತಹ ಅಧ್ಯಕ್ಷಗಳನ್ನ ರೆಕಾರ್ಡ್ ಮಾಡಿಸಿ. ಕಲ್ಪರಿಗೆ ನಮ್ಮ ಸಹಮತವಿದೆ. ದಯಮಾಡಿ ಸಹಮತವಿದೆ. ಬಂದಿರ್ತಕ್ಕಂಥ ಕೈಯಲ್ಲಿರ್ತಕ್ಕಂಥದ್ದನ್ನ ಕೌಂಟ್ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತೇನೆ.
ಈಗಾಗಲೇ ನಾವು ಲಿಖಿತ ಮೂಲಕ ಸಹಿ ಮಾಡಿಕೊಟ್ಟಿದ್ದೇವೆ. ಸಹಿ ಮಾಡಿಕೊಟ್ಟಿದ್ದೇವೆ.
ದಯಮಾಡಿ ಸಹಮತವಿರುವವರನ್ನ ಕೌಂಟ್ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ.
ದಯಮಾಡಿ ಇಲ್ಲಿ ಅಜೆಂಡಾ ಎಷ್ಟಿದ್ರೆ ಅಷ್ಟೇ ಮಾತಾಡಬೇಕು. ಮೀಟಿಂಗ್ ಅಜೆಂಡಾ ಕೊಟ್ಟಿದ್ದಾರೆ. ಮೀಟಿಂಗ್ ನೋಟಿಸ್ ನಾನು ಹೇಳಿದ್ರೆ ಅದು ಮಾತಾಡಬೇಕಾಗಿದೆ. ಬೇರೆ ಚರ್ಚೆಗೆ ಅವಕಾಶ ಇಲ್ಲ.
ಉಚ್ಚ ನ್ಯಾಯಾಲಯ ಏನು ಅನುಮತ ರೈಸ್ ಮಾಡಿದ್ದಾರೆ, ಅದ್ರ ಪ್ರಕಾರ ನೀವು.